ನಮಸ್ತೆ. ನೀವು ನಿಮ್ಮ ಆರೋಗ್ಯದ ಮೇಲೆ ಗಮನಹರಿಸಿದಾಗ ನಿಮ್ಮ ಕ್ರಿಯೇಟಿವಿಟಿಯನ್ನು ಜಾಗೃತಗೊಳಿಸ್ತೀರಿ. ಕ್ರಿಯೇಟಿವಿಟಿ ಎಂದರೆ ಪೇಂಟಿಂಗ್ ಅಥವಾ ಚಿತ್ರಕಲೆ ಎಂದಲ್ಲ. ಅತ್ಯಂತ ದೊಡ್ಡ ಸಂಪತ್ತು ಆರೋಗ್ಯ ಸಂಪತ್ತು. ಕೊನೆಯ ಮೂರು ಅಥವಾ ನಾಲ್ಕು ಪುನರಾವರ್ತನೆಗಳು ಎಕ್ಸಸೈಸ್ನಲ್ಲಿ ಮಾಡಿದಾಗ ಸ್ನಾಯುಗಳನ್ನು ಬೆಳೆಯುವಂತೆ ಮಾಡುತ್ತವೆ. ನೋವಿನ ಈ ಜಾಗವು ಚಾಂಪಿಯನ್ ಅಲ್ಲದವರನ್ನು ಚಾಂಪಿಯನ್ನಾಗಿ ಮಾಡುವ ಶಕ್ತಿ ಇದೆ ಮತ್ತು ಚಾಂಪಿ ಚಾಂಪಿಯನ್ನಾಗಿ ತಯಾರನ್ನು ಮಾಡುತ್ತೆ. ಇಂದು ನೋವುಂಟು ಮಾಡುವುದು ನಾಳೆ ನಿಮ್ಮನ್ನು ಬಲಶಾಲಿಯನ್ನಾಗಿ ಮಾಡುತ್ತದೆ. ಪ್ರೇರಣೆಯೇ ನಿಮ್ಮನ್ನು ಪ್ರಾರಂಭಿಸುತ್ತದೆ, ಅಭ್ಯಾಸವು ನಿಮ್ಮನ್ನು ಮುಂದುವರಿಸಿಕೊಂಡು ಹೋಗುವಂತೆ ಮಾಡುತ್ತದೆ. ಫಿಟ್ನೆಸ್ ಎಂದರೆ ಬೇರೆಯವರಿಗಿಂತ ಉತ್ತಮವಾಗಿರುವುದು ಬಗ್ಗೆ ಅಲ್ಲ, ಅದು ನೀವು ಹಿಂದೆ ಇದ್ದಕ್ಕಿಂತ ಉತ್ತಮವಾಗಿರುವುದರ ಬಗ್ಗೆ ಇದೆ. ನಾನು ಕೂಡ ದಿನಚರಿ ಮಾಡಬೇಕಾದ್ರೆ ಒಂದೊಂದು ಸಾರಿ ಬೇಜಾರಾಗುತ್ತೆ. ಆದ್ರೂ ಅದು ಮಾಡುವುದರಿಂದ ನನ್ನಲ್ಲಿ ತುಂಬಾ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಅದಕ್ಕೆ ಅದನ್ನು ಮಾಡ್ತಾ ಇದ್ರೇ ನಾವು ಕೂಡ ಒಂದಿಲ್ಲದೊಂದಿನ ಚಾಂಪಿಯನ್ ಆಗಿ ಬದುಕ್ಬೋದು. ಅದು ನಿಮಗೆ ಸವಾಲು ಹಾಕದಿದ್ದರೆ ಅದು ನಿಮ್ಮನ್ನು ಬದಲಾಯಿಸುವುದಿಲ್ಲ. ನೀವು ಉತ್ತಮ ಮನಸ್ಥಿತಿಯಿಂದ ಕೇವಲ ಒಂದು ವ್ಯಾಯಾಮದ ದೂರದಲ್ಲಿರುತ್ತೀರಿ. ನೀವು ಫಲಿತಾಂಶಗಳು ಅಥವಾ ಮನಸ್ ಮನ್ನಿಸುವಿಕೆಯನ್ನು ಹೊಂದಬಹುದು, ಆದರೆ ಎರಡೂ ಇಲ್ಲದಿದ್ದರೆ ನೀವು ಮಾಡಿದ ಹೊರತು ಯಾವುದೂ ಕೆಲಸ ಕೊಡುವುದಿಲ್ಲ. ನೀವು ಇರುವಲ್ಲಿಂದ ಪ್ರಾರಂಭಿಸಿ, ನಿಮ್ಮಲ್ಲಿರುವುದನ್ನು ಬಳಸಿ, ನಿಮಗೆ ಸಾಧ್ಯವಾದದ್ದನ್ನು ಮಾಡಿ. ನಿಮ್ಮ ಮನಸ್ಸು ಕೇಳು ಹೇಳುವ ಎಲ್ಲವನ್ನೂ ನಿಮ್ಮ ದೇಹವು ಕೇಳುತ್ತದೆ. ಅದಕ್ಕೆ ನಿಮ್ಮ ದೇಹ ಮತ್ತು ಮನಸ್ಸಿನ ಮಾತು ಕೇಳಿ, ನಿಮ್ಮ ಆರೋಗ್ಯದ ಕಡೆ ಗಮನಹರಿಸಿ. ಯಾಕೆಂದರೆ ನಿಮ್ಮ ಆರೋಗ್ಯವೇ ನಿಮ್ಮ ಭಾಗ್ಯ, ಸಂಪತ್ತು.